ಅಣ್ಣಪ್ಪ ಎಂ ಜಿ ಕಾಗೋಡು. ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಸಿದ್ಧತಾ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ನೀಲನಕ್ಷೆಯ ಕುರಿತು ಚರ್ಚೆ ಮಾಡಿದ್ವಿ. ಯಾವ್ಯಾವ ಗದ್ಯ ಭಾಗದಲ್ಲಿ ಎಷ್ಟು ಅಂಕಗಳಿಗೆ ಕೇಳಲಾಗತ್ತೆ ಮತ್ತು ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಲಾಗತ್ತೆ ಅನ್ನೋದನ್ನು ಮೊನ್ನೆಯ ದಿನ ಚರ್ಚೆ ಮಾಡಿದ್ವಿ. ಸೊ ನಿನ್ನೆಯಿಂದ ಧಣಿಗಳ ಬೆಳ್ಳಿ ಲೋಟ ಅನ್ನುವಂಥ ಗದ್ಯ ಭಾಗದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಚರ್ಚಿಸ್ತಾ ಇದ್ದೀವಿ. ನಿನ್ನೆ ಹದಿನಾಲ್ಕು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋದ್ವಿ ಸ್ನೇಹಿತರೆ. ಈ ಧಣಿಗಳ ಬೆಳ್ಳಿ ಲೋಟ ಗದ್ಯ ಏನಿದೆ, ಇದರಲ್ಲಿ ಐದು ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅಂದರೆ ಐದು ಅಂಕಗಳನ್ನು ಈ ಗದ್ಯ ಭಾಗಕ್ಕೆ ನಿಗದಿಗೊಳಿಸಲಾಗಿದೆ. ಸೊ ಒಂದು ಅಂಕದ ಒಂದು ಪ್ರಶ್ನೆ, ಅದು ಬಹು ಆಯ್ಕೆಯಲ್ಲಿರ್ಬೋದು ಅಥವಾ ಬಿಟ್ಟ ಸ್ಥಳದಲ್ಲಿರ್ಬೋದು. ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ. ಇಷ್ಟು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕುರಿತಾಗಿ ನೀವು ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ ಇದು ಮುಂದುವರೆದು ಈ ದಿನ ಮತ್ತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಹದಿನೈದನೇ ಪ್ರಶ್ನೆ ಹೀಗಿದೆ ಸ್ನೇಹಿತರೆ. ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ. ಈ ಮಾತಿನ ಅನ್ವಯ ಹೊಳೆಯು ಚಿನ್ನಮ್ಮನನ್ನು ಕುರಿತು ತಾಳಿರುವ ಭಾವ ಯಾವುದು? ಇನ್ನೊಮ್ಮೆ ಪ್ರಶ್ನೆಯನ್ನ ನೋಡೋಣ. ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ, ಈ ಮಾತಿನ ಅನ್ವಯ ಹೊಳೆಯು ಚಿನ್ನಮ್ಮನ ಕುರಿತು ತಾಳಿರುವ ಭಾವ ಯಾವುದು? ಆಯ್ಕೆಗಳು ನೋಡೋಣ. ಹೊಟ್ಟೆ ಕಿಚ್ಚು, ಆಕ್ರೋಶ, ಸಂತೋಷ, ತಾತ್ಸಾರ. ಈ ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು ನೀವು. ಚಿನ್ನಮ್ಮ ಹೊಳೆಯ ದಡದಲ್ಲಿ ಕೂತ್ಕೊಂಡು ಮುಸುರೆ ಪಾತ್ರೆಗಳನ್ನು ತೊಳಿತಾ ಬೆಳೆ ಬೆಳಗ್ಗೆ ಹೊಳೆಯ ಗುಣಗಾನಕ್ಕೆ ತೊಡಗಿದ್ಲು.
ಆದರೆ ಅವಳು ಬೈತಾ ಇರುವಂಥ ಬೈಗುಳಗಳನ್ನು ಊದ್ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ ಅಂದರೆ ಈ ಮಾತು ಏನನ್ನು ಧ್ವನಿಸುತ್ತೆ? ಚಿನ್ನಮ್ಮನ ಈ ಮಾತು ಯಾವ ಭಾವವನ್ನು ಸೂಚಿಸುತ್ತೆ? ಹೊಟ್ಟೆ ಕಿಚ್ಚು, ಆಕ್ರೋಶ, ಸಂತೋಷ, ತಾತ್ಸಾರ. ಅಂದರೆ ಆ ಊದುವ ಶಂಖವನ್ನು ಆಸ್ವಾದಿಸುವುದಾಗಲಿ ಆ ಕಡೆ ಗಮನ ಹರಿಸುವುದಾಗಲಿ ಏನೂ ಇಲ್ಲ. ಅಂದರೆ ಆಯ್ಕೆ ನಾಲ್ಕು ಏನಿದೆ, ತಾತ್ಸಾರ ಮನೋಭಾವನೆಯನ್ನು, ಇಲ್ಲಿ ತಾತ್ಸಾರ ಅಂತಿದೆ. ಅವಳೇ ಚಿನ್ನಮ್ಮನ ಯಾವ ಬೈಗುಳಗಳು ಕೂಡ ಅದು ಕೇಳ್ತಾ ಇಲ್ಲ, ಅದು ನಿರ್ಲಕ್ಷ್ಯ ಮಾಡ್ತಾ ಇದೆ ಅದನ್ನು. ತಾತ್ಸಾರ, ನಿನ್ನ ಪಾಡಿಗೆ ನೀನು ಬೈಕು ಅಂತ. ಸೊ ಹಾಗಾಗಿ ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ ಈ ಮಾತಿನ ಅನ್ವಯ ಹೊಳೆಯು ಚಿನ್ನಮ್ಮನನ್ನು ಕುರಿತು ತಾಳಿರುವ ಭಾವ ಯಾವುದು ಅಂದರೆ ತಾತ್ಸಾರ. ಅವಳ ಯಾವ ಬೈಗುಳಗಳಿಗೂ ಕೂಡ ಅದು ಪ್ರತಿಕ್ರಿಯೆಯನ್ನು ಮಾಡ್ತಾ ಇಲ್ಲ, ತಲೆಯಲ್ಲೂ ಕೆಡಿಸ್ಕೊಳ್ಳುತ್ತಿಲ್ಲ, ತನ್ನ ಪಾಡಿಗೆ ತಾನು ಹರ್ಕೊಂಡು ಹೋಗ್ತಾ ಇದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ. ಈ ಪ್ರಶ್ನೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷೆ ಎರಡರಲ್ಲಿ ಕೇಳಲಾಗಿತ್ತು ಸ್ನೇಹಿತರೆ. ಪರೀಕ್ಷೆ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಪರೀಕ್ಷೆ ಎರಡರಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು. ಹೀಗಿದೆ: ಲೋಟವನ್ನು ಹೊಳೆಗೆ ಎಸೆದ ಚಿನ್ನಮ್ಮ ನೀರಿನಲ್ಲಿ ಮುಳುಗಿ ಎದ್ದದ್ದು ಏಕೆ? ಲೋಟವನ್ನು ಹೊಳೆಗೆ ಎಸೆದ ಚಿನ್ನಮ್ಮ ನೀರಿನಲ್ಲಿ ಮುಳುಗಿ ಎದ್ದದ್ದು ಏಕೆ? ಆಯ್ಕೆಗಳು ನೋಡಿ: ಬಿಸಿಲಿನಲ್ಲಿ ಸುಸ್ತಾಗಿದ್ದಕ್ಕೆ, ಮನೆಯಲ್ಲಿ ಸ್ನಾನ ಮಾಡದೇ ಇದ್ದುದಕ್ಕೆ, ಕೆಲಸದಿಂದ ತಪ್ಪಿಸಿಕೊಳ್ಳಲು, ಸುಳ್ಳು ಆರೋಪದಿಂದ ಮುಕ್ತಳಾಗಿದ್ದಕ್ಕೆ. ಪ್ರಶ್ನೆ ಅರ್ಥ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಬೆಳ್ಳಿ ಲೋಟವನ್ನು ಹೊಳೆಗೆ ಎಸೆದ ಚಿನ್ನಮ್ಮ ನೀರಿನಲ್ಲಿ ಮುಳುಗಿದ್ದು ಏಕೆ? ಮುಳುಗಿ ಹೇಳ್ತಾಳೆ ಆಕೆ. ಕೊನೆಯಲ್ಲಿ ನಿಮ್ಗೆ ಗೊತ್ತಿದೆ, ಕಳ್ಳತನದ ಆಪಾದನೆಯ ಮೇಲೆ ಚಿನ್ನಮ್ಮ ಪಡಿ ಇಲ್ಲದೆ ದಣಿಗಳ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಆ ದಿನ ತೆಂಗಿನ ತೋಟಕ್ಕೆ ಹುಳ ಎತ್ತಿ ಹಾಕ್ತಾ ಇರಬೇಕಾದ್ರೆ ಆ ಬೆಳ್ಳಿ ಲೋಟ ಸಿಗತ್ತೆ. ಆ ಬೆಳ್ಳಿ ಲೋಟವನ್ನು ಆಕೆ ದಣಿಗಳಿಗೆ ವಾಪಸ್ ಕೊಡ್ದೇನೆ ಹೊಳೆಯ ಮಧ್ಯದಲ್ಲಿ ಆ ದೊಡ್ಡ ಮಡುವಿನ ಕಡೆಗೆ ಆ ಲೋಟವನ್ನು, ಬೆಳ್ಳಿ ಲೋಟವನ್ನು ಎಸಿತಾಳೆ. ಎಸೆದಾದ್ಮೇಲೆ ಆಕೆ ನೀರಲ್ಲಿ ಮುಳುಗಿ ಏಳ್ತಾಳೆ ಒಂದ್ಸಾರಿ. ಆಕೆ ಏನಕ್ಕಾಗಿ ಮುಳುಗೆದ್ಲು ನೀರಲ್ಲಿ? ಆಯ್ಕೆಗಳು ಹೇಳುತ್ತೆ, ಬಿಸಿಲಿನಲ್ಲಿ ಸುಸ್ತಾಗಿದ್ದಕ್ಕೆ, ಮನೆಯಲ್ಲಿ ಸ್ನಾನ ಮಾಡದೇ ಇದ್ದುದಕ್ಕೆ, ಕೆಲಸದಿಂದ ತಪ್ಪಿಸಿಕೊಳ್ಳಲು, ಸುಳ್ಳು ಆರೋಪದಿಂದ ಮುಕ್ತಳಾಗಿದ್ದಕ್ಕೆ. ಯಾವುದಕ್ಕಾಗಾದ್ರೆ ಆಕೆ ಮುಳುಗೆದ್ದದ್ದು? ಆಯ್ಕೆ ನಾಲ್ಕು, ಸುಳ್ಳು ಆರೋಪದಿಂದ ಮುಕ್ತಳಾಗಿದ್ದಕ್ಕೆ.
ಆ ಬೆಳ್ಳಿ ಲೋಟವನ್ನು ಎತ್ತರಕ್ಕೆ ಇಟ್ಕೊಂಡು ತಿರುಗಿಸಿ ತಿರುಗಿಸಿ ನೋಡ್ತಾಳೆ. ಆ ದೂರದ ದಡದಲ್ಲಿ ಮರದ ನೆರಳಿನಲ್ಲಿ ಇಟ್ಕೊಂಡಿದ್ದಂಥ ವೆಂಕಪ್ಪಯ್ಯ, ದಣಿ ವೆಂಕಪ್ಪಯ್ಯ ಅದನ್ನು ನೋಡ್ತಾನೆ. ಮೈ ಅವನಿಗೆ ಮೈಯೆಲ್ಲ ಬೆವರು ಹೋಗುತ್ತೆ. ಯಾಕೆಂದರೆ ಯಾರನ್ನ ಕಳ್ಳತನದ ಆಪಾದನೆಯ ಮೇಲೆ ಪಡಿ ಇಲ್ಲದೇನೆ ದುಡಿತಕ್ಕೆ ಹಚ್ಚಿದ್ರು, ತನ್ನ ಒಕ್ಕಲು ಮಕ್ಕಳನ್ನು ನಂಬದೇನೆ ವೆಂಕಪ್ಪಯ್ಯ ಅವರನ್ನು ಅವಮಾನಿಸಿ ಅವರನ್ನು ಕೂಲಿಗೆ ಬೆಲೆ ಇಲ್ದಾಗೆ ಮಾಡಿದ್ರು. ಆ ಬೆಳ್ಳಿ ಲೋಟ ನಿಜವಾಗಿಯೂ ಕೂಡ ಆ ಶಾಂಭವಿ ಹೊಳೆಯ ಹೊಟ್ಟೆಯಲ್ಲಿತ್ತು. ಹಾಗಾಗಿ ಈಗ ಅವನಿಗೆ ಗೊತ್ತಾಗೋಯ್ತು, ಇವರು ಆ ಬೆಳ್ಳಿ ಲೋಟವನ್ನು ಕದ್ದಿಲ್ಲ. ಆದರೆ ಅದನ್ನು ಪ್ರತಿಭಟನಾ ಸೂಚಕವಾಗಿ ಏನು ಮಾಡ್ತಾಳೆ ಚಿನ್ನಮ್ಮ? ಹೊಳೆಗೆ ಎಸಿತಾಳೆ. ಅಷ್ಟೇ ಅಲ್ಲ, ಒಮ್ಮೆ ಆ ನೀರಲ್ಲಿ ಮುಳುಗಿ ಹೇಳ್ತಾಳೆ. ಅಂದರೆ ತಾನು ಆ ಸುಳ್ಳು ಆರೋಪದಿಂದ ಮುಕ್ತನಾಗಿದ್ದೀನಿ ಅನ್ನುವುದನ್ನು ತೋರಿಸೋದಕ್ಕಾಗಿ. ಹಾಗಾಗಿ ಬೆಳ್ಳಿ ಲೋಟವನ್ನು ಹೊಳೆಗೆ ಎಸೆದ ಚಿನ್ನಮ್ಮ ನೀರಿನಲ್ಲಿ ಮುಳುಗಿ ಎದ್ದ ಎದ್ದದ್ದು ಏಕೆ ಅಂತಂದರೆ ಸುಳ್ಳು ಆರೋಪದಿಂದ ಮುಕ್ತಳಾಗಿದ್ದಕ್ಕೆ. ಸುಳ್ಳು ಆರೋಪದಿಂದ ಮುಕ್ತಳಾಗಿದ್ದಕ್ಕೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಹದಿನೇಳನೇ ಪ್ರಶ್ನೆ ಒಂದು ಹೇಳಿಕೆ ಇದೆ, ಅದನ್ನು ಹೀಗಿದೆ ನೋಡಿ. ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲು ಚಾವಣಿಗೆ ಜೋಡಿಸಿದ್ದು ಥು ಬೆಳ್ಳಿಯದಾದರೇನಂತೆ, ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು ಮೂರ್ಖಾಸಿನದ್ದು. ಪಟ್ಟದ ಮೇಲಿನ ಕತ್ತಿಗೆ ಚಟ್ಟದಲ್ಲಿರುವವನ ಮೇಲೆ ದಿಟ್ಟಿ ಎಂದಿಗೂ ಸಲ್ಲ. ಜಾತಿ ಹಾವಿಗ್ಯಾಕೆ ಎರೆಹುಳದಂತೆ ಕೆಸರು ಕೆದಕುವ ಕೆಲಸ ಎಂಬ ಚಿನ್ನಮ್ಮನ ಮಾತುಗಳು ಯಾರನ್ನು ಕುರಿತಾದ್ದಾಗಿದೆ? ಬೆಳ್ಳೆಲೋಟ, ಎರೆಹುಳ, ಹಾವು, ದಣಿ ವೆಂಕಪ್ಪಯ್ಯ. ಇಲ್ಲಿ ಒಂದು ನಾಲ್ಕೈದು ಉದಾಹರಣೆಗಳನ್ನು ಚಿನ್ನಮ್ಮ ಹೇಳ್ತಾ ಹೋಗ್ತಾಳೆ. ತಮ್ಮ ಪುಟ್ಟ ಗುಡಿಸಲಿಗೆ ಕಳ್ಳತನದ ಕಿರೀಟವನ್ನು ಜೋಡಿಸ್ತಲ್ಲ, ಅದರ ಬುದ್ಧಿ ಅದು ಬೆಳ್ಳಿದಾದ್ರೇನು, ಅದರ ಬುದ್ಧಿ ಮಣ್ಣಿಗಿಂತಲೂ ಕೂಡ ಕಡಿಮೆ. ಅದಕ್ಕೆ ಉದಾಹರಣೆ ಹೇಳ್ತಾ ಹೋಗ್ತಾಳೆ ಆಕೆ. ಪಟ್ಟದ ಮೇಲಿನ ಕತ್ತಿಗೆ ಚಟ್ಟದಲ್ಲಿರುವವನ ಮೇಲೆ ದಿಟ್ಟಿ ಎಂದಿಗೂ ಸಲ್ಲ. ಅಂದರೆ ಆ ಬಡತನದಲ್ಲಿರುವಂಥ ತಾವು ಆ ಬೆಲೆ ಬಾಳುವಂತಹ ಆ ವಸ್ತುವಿಗೆ ಅವ್ರು ಯಾವತ್ತೂ ಕೂಡ ಆಸೆ ಪಟ್ಟಂಥವ್ರಲ್ಲ.
ಜಾತಿ ಹಾವಿಗ್ಯಾಕೆ ಎರೆಹುಳದಂತೆ ಕೆಸರು ಕೆದಕುವ ಕೆಲಸ? ನಮಗೆ ಗೊತ್ತಿದೆ, ಎರೆಹುಳು ಮಣ್ಣನ್ನು ತಿಂದು ಮಣ್ಣನ್ನು ಮತ್ತೆ ರೀಸೈಕಲ್ ಮಾಡ್ತಾ ಹೋಗುತ್ತೆ, ಫಲವತ್ತುಗೊಳಿಸ್ತಾ ಹೋಗುತ್ತೆ. ಆದರೆ ಉಳಿದ ಹಾವು ಯಾವು ಕೂಡ ಮಣ್ಣನ್ನು ತಿನ್ನೋದಿಲ್ಲ. ಹಾಗಾಗಿ ಚಿನ್ನಮ್ಮ ಹೇಳ್ತಾ ಇರುವಂಥದ್ದು ಯಾವುದರ ಕುರಿತಾಗಿ ಈ ಮಾತನ್ನು ಹೇಳ್ತಾ ಇದ್ದಾಳೆ? ಆಯ್ಕೆ ನೋಡಿ, ಬೆಳ್ಳಿ ಲೋಟ, ಎರೆಹುಳ, ಹಾವು, ದಣಿ ವೆಂಕಪ್ಪಯ್ಯ. ಸೊ ಯಾವುದ್ರ ಬಗ್ಗೆ ಹೇಳ್ತಿದ್ದಾಳೆ ಆಕೆ? ಯಾವುದರ ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು? ಅದು ಆಯ್ಕೆ ಒಂದು, ಬೆಳ್ಳಿ ಲೋಟ. ಇಲ್ಲಿ ಬೆಳ್ಳಿ ಲೋಟದ ಬುದ್ಧಿ ಅಂದರೆ ಬೆಳ್ಳಿಯ ಬುದ್ಧಿ ಮಣ್ಣಿಗಿಂತಲೂ ಕೂಡ ಬುರ್ನಾಸು. ಈ ಮಾತನ್ನ ಬೆಳ್ಳಿ ಲೋಟದ ಕುರಿತಾಗಿ ಚಿನ್ನಮ್ಮ ಹೇಳ್ತಾ ಹೋಗ್ತಾಳೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ ಸ್ನೇಹಿತರೆ. ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಎಂದು ಯಾರು ಯಾರನ್ನು ಮೂದಲಿಸುತ್ತಿದ್ದಾರೆ? ಇನ್ನೊಮ್ಮೆ ಹೇಳಿಕೆಯನ್ನು ಗಮನಿಸಿ ಸ್ನೇಹಿತರೆ. ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಎಂದು ಯಾರು ಯಾರನ್ನ ಮೂದಲಿಸುತ್ತಿದ್ದಾರೆ? ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಏನಿದೆ ತನ್ನ ವಿಸ್ತಾರವನ್ನು, ತನ್ನ ಹರುವನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಅದನ್ನು ಊರಗಲ ಸೆರಗು ಹಾಸಿ ಬಿಡುತ್ತದೆ. ಅಂದರೆ ಊರದೆಲ್ಲ ತಂದೇನೆ, ಆ ಜಾಗ ಎಲ್ಲ ತನ್ನದೇ ಅಂತ ಹೇಳ್ಬಿಟ್ಟು ತನ್ನ ಹರಿವನ್ನು ವಿಸ್ತರಿಸ್ತಾ ಹೋಗುತ್ತೆ. ಎಷ್ಟಗಲ ವಿಸ್ತಾರ ಆದರೂ ಕೂಡ ಅದಕ್ಕೆ ಇನ್ನಷ್ಟು ದೂರಕ್ಕೆ ಹಾಸಬೇಕು ಅನ್ನುವಂಥ ಚಟ ಅಂತ ಹೇಳಿ ಈ ಮಾತನ್ನು ಯಾರು ಯಾರನ್ನ ಮೂದಲಿಸ್ತಾ ಬರುವಂಥ ಮಾತು. ವೆಂಕಪ್ಪಯ್ಯ ಹೊಳೆಯನ್ನು, ದಣಿಗಳು ಕುದುಪನನ್ನು, ಚಿನ್ನಮ್ಮ ದಣಿಪತ್ನಿಯನ್ನು, ಹೊಳೆ ವೆಂಕಪ್ಪಯ್ಯನನ್ನು. ಯಾರು ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನು ಹಾಯಿಸುತ್ತೆ. ಎಷ್ಟು ಹಾಸಿದ್ರೂ ಕೂಡ ಸಾಕಾಗಲ್ಲ, ಅದಕ್ಕೆ ಇನ್ನೊಂದಿಷ್ಟು ವಿಸ್ತಾರ ಮಾಡ್ಕೋಬೇಕು ಅನ್ನುವಂಥ ಚಟ ಅದಕ್ಕೆ ಅಂತೇಳಿ ಯಾರು ಯಾರನ್ನ ಮೂದಲಿಸ್ತಾ ಇದ್ದಾರೆ? ಆಯ್ಕೆಗಳು ನೋಡಿ, ವೆಂಕಪ್ಪಯ್ಯ ಹೊಳೆಯನ್ನು, ದಣಿಗಳು ಕುದುಪನನ್ನು, ಚಿನ್ನಮ್ಮ ದಣಿಪತ್ನಿಯನ್ನು, ಹೊಳೆ ವೆಂಕಪ್ಪಯ್ಯನು. ಸ್ವಲ್ಪ ಬೈತಾ ಇರೋದು ವೆಂಕಪ್ಪಯ್ಯ. ಯಾವುದನ್ನು ಬೈತಿದ್ದಾನೆ? ಹೊಳೆಯನ್ನು. ಆ ಹೊಳೆ ಹೆಸರೇನು? ಶಾಂಭವಿ. ಸೊ ವೆಂಕಪ್ಪಯ್ಯ ಹೊಳೆಯನ್ನ ಈ ರೀತಿಯಲ್ಲಿ ಬೈತಾ ಇದ್ದಾನೆ. ಮಳೆಗಾಲ ಬಂದರೆ ಸಾಕು, ಈ ಬಿಕ್ನಾಸಿ ಹೊಳೆಗೆ ಉರುಳಿ ತನ್ನ ಸೆರಗನ್ನು ಹಾಸ್ಬಿಡತ್ತೆ, ಎಷ್ಟಗಲ ಹಾಸಿದ್ರು ಕೂಡ ಇನ್ನಷ್ಟು ದೂರಕ್ಕೆ ಹಾಸ್ಬೇಕು ಅನ್ನುವಂಥ ಚಟ ಇದಕ್ಕೆ ಅಂತೇಳಿ ವೆಂಕಪ್ಪಯ್ಯ ಹೊಳೆಯನ್ನ ಮೂದಲಿಸ್ತಾ ಇದ್ದ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಸ್ನೇಹಿತರೆ, ಹತ್ತೊಂಬತ್ತನೇ ಪ್ರಶ್ನೆ. ಗದ್ದೆಯಲ್ಲಿ ಬಿತ್ತುವುದನ್ನು ಮರಳ ದಿನ್ನೆಯ ಮೇಲೆ ಬಿತ್ತಿದೆಯಲ್ಲ ಮಾರಾಯ, ಹೊಳೆಯ ಮಾತು ಏನನ್ನು ಧ್ವನಿಸುತ್ತದೆ? ಹೊಳೆ ಈ ಮಾತನ್ನ ವೆಂಕಪ್ಪಯ್ಯಗೆ ಹೇಳ್ತಾ ಇದೆ, ದಣಿಗಳಿಗೆ ಹೇಳ್ತಾ ಇದೆ. ಏನಂತ? ಗದ್ದೆಯಲ್ಲಿ ಬಿತ್ತುವುದನ್ನು ಮರಳ ದಿನ್ನೆಯ ಮೇಲೆ ಬಿತ್ತಿದೆಯಲ್ಲ ಮಾರಾಯ. ಈ ವೆಂಕಪ್ಪಯ್ಯ ಏನ್ ಮಾಡ್ತಾ ಇದ್ದಾನೆ? ತನ್ನ ಪಕ್ಕದ ಜಮೀನಿನ ಪಕ್ಕದಲ್ಲಿ ಹರಿತಾ ಇದ್ದಂಥ ಶಾಂಭವಿ ಹೊಳೆಯ ಒಡಲನ್ನ ನಿಧಾನಕ್ಕೆ ಆಕ್ರಮಿಸ್ತಾ ಆಕ್ರಮಿಸ್ತಾ ಇದ್ದಾನೆ, ಒತ್ತುವರಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಆಯ್ತಾ? ಎಲ್ಲಿಯವರೆಗೆ? ಆ ಶಾಂಭವಿ ನದಿಯ ಒಡಲಿನವರೆಗೆ ತನ್ನ ಬಿತ್ತನೆಯನ್ನ ಪ್ರತಿ ವರ್ಷವೂ ಕೂಡ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೇನಾದ್ರೂ ಒಂದು ಪಕ್ಷ ಹೊಳೆಗೆ ಬಾಯಿ ಎದ್ದಿದ್ರೆ ಅದೇನು ಹೇಳ್ತಾ ಇತ್ತು? ಗದ್ದೆಯಲ್ಲಿ ಬಿತ್ತುವುದನ್ನು ಮರಳ ದಿನ್ನೆಯ ಮೇಲೆ ಬಿತ್ತಿದೆಯಲ್ಲ ಮಾರಾಯ. ಆದರೆ ಬಿತ್ತನೆ ಮಾಡೋದು ಅಂದರೆ ಭತ್ತ ಇವುಗಳನ್ನು ಬೆಳೆಯೋದು, ಪೈರು ಹಾಕೋದು. ನೀನು ಗದ್ದೆಯಲ್ಲಿ ಬಿತ್ತನೆ ಮಾಡಬೇಕು, ಗದ್ದೆಯಲ್ಲಿ ಬೆಳೆಯನ್ನು ಬೆಳಿಬೇಕು, ಆದರೆ ಏನು ಮಾಡ್ತಾ ಇದೀಯಾ? ಹೊಳೆಯ ಒಡಲಿನಲ್ಲಿ. ಯಾಕೆಂದರೆ ಆ ಹೊಳೆಯಲ್ಲಿ ಮರಳಿರುತ್ತೆ. ಆ ಹೊಳೆಯ ಒಡಲಿನಲ್ಲಿ ಆ ಮರಳ ದಿನ್ನೆಯ ಮೇಲೆ ನೀನು ಬಿತ್ತಾ ಇದೆಯಲ್ಲ ಮಾರಾಯ ಅಂತೇಳಿ ಹೊಳೆ ಕೇಳತ್ತವನನ್ನ. ಈ ಕೇಳುವಂತಹ ಈ ಮಾತಲ್ಲಿ ಏನನ್ನು ಧ್ವನಿಸ್ತಾ ಇದೆ? ದಣಿಗಳ ಮೇಲಿನ ಕೋಪ, ದಣಿಗಳ ಮೇಲಿನ ಪ್ರೀತಿ, ದಣಿಗಳ ಬುದ್ಧಿವಂತಿಕೆಗೆ ಮೆಚ್ಚುಗೆ, ದಣಿಗಳ ಪೆದ್ದುತನಕ್ಕೆ ಪ್ರತಿಕ್ರಿಯೆ. ಇದು ಏನನ್ನು ಸೂಚಿಸುತ್ತೆ? ದಣಿಗಳ ಮೇಲೆ ಕೋಪದಿಂದ ಈ ಮಾತನ್ನು ಹೇಳ್ತಾ ಇದೆಯಾ, ಅಥವಾ ದಣಿಗಳ ಮೇಲೆ ಪ್ರೀತಿ ಇರೋದ್ರಿಂದ ಈ ಥರ ಹೇಳ್ತಾ ಇದೆಯಾ, ಅಥವಾ ದಣಿಗಳ ಬುದ್ಧಿವಂತಿಕೆಯನ್ನು ಮೆಚ್ಕೊಳ್ತಾ ಇದೆಯಾ, ಅಥವಾ ದಣಿಗಳ ಪೆದ್ದುತನಕ್ಕೆ ಪ್ರತಿಕ್ರಿಯೆಯನ್ನು ಮಾಡ್ತಾ ಇದೆಯಾ? ಸೊ ದಣಿ ಪೆದ್ದನೂ ಅಲ್ಲ, ಅಥವಾ ಅವನ ಬುದ್ಧಿವಂತಿಕೆಯನ್ನು ಕೂಡ ಹೊಳೆ ಮೆಚ್ಕೊಳ್ತಾ ಇಲ್ಲ. ದಣಿಗಳ ಮೇಲಿನ ಕೋಪ ಅದಕ್ಕೆ. ಯಾಕೆಂದರೆ ಗದ್ದೆಯನ್ನು ಬಿಟ್ಟು, ತನ್ನ ಜಮೀನನ್ನು ಬಿಟ್ಟು ಆತ ಹೊಳೆಯ ಒಡಲಿನವರೆಗೆ ಒತ್ತುವರಿ ಮಾಡಿಕೊಳ್ಳೋದು, ಅಲ್ಲಿ ಬೆಳೆಯನ್ನು ಬೆಳೆಯೋದಕ್ಕೆ ಬರ್ತಾ ಇದ್ದಾನೆ. ಹಾಗಾಗಿ ದಣಿಗಳ ಮೇಲಿನ ಕೋಪದಿಂದ ಈ ಮಾತನ್ನು ಹೇಳ್ತಾ ಇದ್ದ ಹೊಳೆ. ಏನಂತ? ಗದ್ದೆಯಲ್ಲಿ ಬಿತ್ತುವುದನ್ನು ಮರಳ ದಿನ್ನೆಯ ಮೇಲೆ ಬಿತ್ತಿದೆಯಲ್ಲ ಮಾರಾಯ. ಗದ್ದೆಯಲ್ಲಿ ಬಿತ್ತನೆ ಮಾಡಬೇಕು, ಆದರೆ ಅದನ್ನೇ ಬಿಟ್ಬಿಟ್ಟು ನೀನೇನು ಮಾಡ್ತಾ ಇದೀಯಾ? ಹೊಳೆಯ ಒಡಲಿನಲ್ಲಿ ಮರಳ ದಿನ್ನೆಯ ಮೇಲೆ ನೀನು ಬಿತ್ತನೆ ಮಾಡ್ತಾ ಇದೀಯಾ ಅಂತೇಳಿ ಹೊಳೆ ದಣಿಗಳ ಮೇಲೆ ಕೋಪವನ್ನು ತೋರಿಸುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಸ್ನೇಹಿತರೆ, ಇಪ್ಪತ್ತನೆಯ ಪ್ರಶ್ನೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡನೇ ಪರೀಕ್ಷೆಯಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡನೇ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆ ಇದು. ಪ್ರಶ್ನೆ ಹೇಗಿದೆ ನೋಡಿ. ಇದೆಲ್ಲ ಸಾಕು ಮಾರಾಯ, ಯಾವತ್ತೂ ನಮ್ಮ ಮುಸುರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತನ ಎಂಬ ದಣಿಪತ್ನಿಯವರ ಮಾತಿನಲ್ಲಿ ವ್ಯಕ್ತವಾಗಿರುವ ಭಾವವಿದು. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ. ದಣಿಗಳ ಪತ್ನಿ ಕುದುಪ ಮತ್ತು ಚಿನ್ನಮ್ಮ ಹೊಳೆಯಲ್ಲಿ ಮುಳುಗೋಗ್ಬಿಟ್ಟಿದೆ ಬೆಳ್ಳಿ ಲೋಟ ಅಂತ ಹೇಳಿ ಹೇಳಿದಾಗ ಆ ದಣಿಗಳ ಪತ್ನಿ ಪ್ರತಿಕ್ರಿಯಿಸ್ತಾರೆ ಹೀಗಂತ. ಏನಂತ? ಇದೆಲ್ಲ ಸಾಕು ಮಾರಾಯ, ಇದೆಲ್ಲ ಸಾಕು ಅಂದ್ರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಇದೆಲ್ಲ ಕತೆ ಬೇಡ ನಮ್ಮ ಹತ್ರ. ಏಕೆಂದರೆ ಬೇರೆ ಎಲ್ಲ ಮುಸುರೆ ಪಾತ್ರೆಗಳನ್ನು ತೆಗೆದುಕೊಂಡು ಹೋಗಿದ್ರು, ಆ ಮುಸುರೆ ಪಾತ್ರೆಗಳೆಲ್ಲವೂ ಕೂಡ ಸಿಕ್ಕಿದಾವೆ, ಆದರೆ ಬೆಳ್ಳಿ ಲೋಟ ಮಾತ್ರ ನೀರಲ್ಲಿ ಮುಳುಗೋಗಿದ್ದು ಸಿಕ್ಕಿಲ್ಲ. ಇದನ್ನು ಕುದುಪ ಹೋಗಿ ಹೇಳ್ತಾರೆ ದಣಿಗಳಿಗೆ. ಆದರೆ ದಣಿಗಳ ಪತ್ನಿ ಹೇಳ್ತಾಳೆ, ಇದೆಲ್ಲ ಸಾಕು ಮಾರಾಯ ಅಂದರೆ ನೀನು ಹೇಳ್ತಾ ಇರೋದು ಸುಳ್ಳು ಅನ್ನುವಂಥ ಅರ್ಥದಲ್ಲಿ. ಯಾವತ್ತೂ ಮುಸುರೆ ಪಾತ್ರೆಗಳನ್ನು ನುಂಗದ ಹೊಳೆ ಇಷ್ಟು ದಿನ ಎಲ್ಲ ತೆಗೆದುಕೊಂಡೋಗಿ ತೊಳ್ಕೊ ಬರ್ತಾ ಇದ್ದೀರಾ, ಯಾವತ್ತೂ ಮುಸುರೆ ಪಾತ್ರೆಗಳನ್ನು ನುಂಗದೇ ಇರುವಂಥ ಹೊಳೆ ಇವತ್ತು ನಮ್ಮಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗ್ಬಿಡ್ತಾ? ಮುಸುರೆ ಪಾತ್ರೆಗಳು ಯಾವುದೂ ಹೋಗಿಲ್ಲ, ಆದರೆ ನಮ್ಮಪ್ಪ ಮದುವೆಯಲ್ಲಿ ಕೊಟ್ಟಂಥ ಬೆಳ್ಳಿ ಲೋಟ ಮಾತ್ರ ಮುಳುಗೋಗಿದೆ, ಸಾಕು ಮಾರಾಯ. ಇದು ದಣಿ ಪತ್ನಿಗಳು ಹೇಳುವಂಥ ಮಾತು. ಇಲ್ಲಿ ಏನು ವ್ಯಕ್ತ ಆಗ್ತಿದೆ ಭಾವ? ಏವ ಯಾವ ಒಂದು ದೃಷ್ಟಿಯಿಂದ ದಣಿ ಪತ್ನಿಗಳು ದಣಿ ಪತ್ನಿ ಈ ಮಾತನ್ನು ಹೇಳ್ತಾ ಇದ್ದಾಳೆ ನೋಡಿ. ಆಯ್ಕೆಗಳು ನೋಡೋಣ. ಹೊಳೆಯ ಬಗ್ಗೆ ಅನುಕಂಪ, ಕುದುಪನ ಕುಟುಂಬದ ಬಗ್ಗೆ ನಂಬಿಕೆ, ಹೊಳೆಯ ಬಗ್ಗೆ ಅಪನಂಬಿಕೆ, ಕುದುಪನ ಕುಟುಂಬದ ಬಗ್ಗೆ ಸಂಶಯ. ಇನ್ನೊಮ್ಮೆ ಆಯ್ಕೆಗಳನ್ನು ಗಮನಿಸಿ ಸ್ನೇಹಿತರೆ. ದಣಿಗಳ ಪತ್ನಿ ಕುದುಪನ ಕುಟುಂಬವನ್ನು ಕುರಿತು ಹೇಳ್ತಾಳೆ, ಏನಂತ? ಇದೆಲ್ಲ ಸಾಕು ಮಾರಾಯ, ಯಾವತ್ತೂ ನಮ್ಮ ಮುಸ್ರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತಾನ ಎಂಬ ದಣಿಪತ್ನಿಯವರ ಮಾತಿನಲ್ಲಿ ವ್ಯಕ್ತವಾಗಿರುವ ಭಾವವಿದು. ಯಾವುದು? ಹೊಳೆಯ ಬಗ್ಗೆ ಅನುಕಂಪ, ಕುದುಪನ ಕುಟುಂಬದ ಬಗ್ಗೆ ನಂಬಿಕೆ, ಹೊಳೆಯ ಬಗ್ಗೆ ಅಪನಂಬಿಕೆ, ಕುದುಪನ ಕುಟುಂಬದ ಬಗ್ಗೆ ಸಂಶಯ. ಸರಿಯಾದಂಥ ಉತ್ತರ ಕುದುಪನ ಕುಟುಂಬದ ಬಗ್ಗೆ ಸಂಶಯ. ಯಾಕೆಂದರೆ ಅವಳು ಹೇಳ್ತಾ ಇದ್ದಾಳೆ, ಕುದುಪ ಏನೇ ಹೇಳಿ, ಆದರೆ ಬೇರೆ ಎಲ್ಲ ಪಾತ್ರೆಗಳು ಕೂಡ ಸಿಕ್ಕಿದ್ದಾವೆ, ಲೋಟ, ಸೌಟು ಎಲ್ಲ ಇದ್ದಾವೆ, ಕೊಳಗ ಇವೆಲ್ಲಗಳು ಇದ್ದಾವೆ, ಆದರೆ ಸಿಗದೇ ಇರೋದು ಬೆಳ್ಳಿ ಲೋಟ ಮಾತ್ರ. ಹಾಗಾಗಿ ಆಕೆಗೆ ಕುದುಪನ ಕುಟುಂಬದ ಮೇಲೆಯೇ ಅನುಮಾನ. ಬೆಲೆ ಬಾಳುವಂತಹ ಈ ಬೆಳ್ಳಿ ಲೋಟವನ್ನು ಕುದುಪನ ಕುಟುಂಬವೇ ಲಪಟಾಯಿಸಿರ್ಬೇಕು. ಹಾಗಾಗಿ ಆಕೆ ಹೇಳ್ತಾಳೆ, ಸಾಕು ಮಾರಾಯ, ಯಾವತ್ತೂ ಮುಸ್ರೆ ಪಾತ್ರೆಗಳ ನುಂಗದೇ ಇರುವಂಥ ಹೊಳೆ ಇವತ್ತು ನಮ್ಮಪ್ಪ ಕೊಟ್ಟಂಥ ಬೆಳ್ಳಿ ಲೋಟವನ್ನೇ ನುಂಗ್ಬಿಡ್ತಾ ಅನ್ನುವಂಥ ಮಾತನ್ನ ಕುದುಪನ ಕುಟುಂಬದ ಮೇಲಿನ ಸಂದೇಹದಿಂದ ಆಕೆ ಹೇಳ್ತಾಳೆ. ಓಕೆ, ಇಲ್ಲಿಗೆ ಬಹು ಆಯ್ಕೆಯ ಪ್ರಶ್ನೆಗಳ ಸರಣಿ ಮುಗೀತು ಸ್ನೇಹಿತರೆ. ಇಪ್ಪತ್ತು ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳನ್ನು ಇಲ್ಲಿವರೆಗೆ ಚರ್ಚೆ ಮಾಡಿದ್ವಿ. ಸೊ ಈಗ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಬಹಳ ಮುಖ್ಯವಾದಂಥದ್ದು. ಇಲ್ಲಿ ನೀವು ಗಮನಿಸಬೇಕಾಗಿದೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಅಂಕದ ಪ್ರಶ್ನೆ ಈ ಗದ್ಯದಿಂದ ಬಂದೇ ಬರುತ್ತೆ. ಅದು ಬಹು ಆಯ್ಕೆ ಇರ್ಬೋದು, ಇಲ್ಲಾಂದರೆ ಬಿಟ್ಟ ಸ್ಥಳ ಇರ್ಬೋದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಿಗಿಂತ ಬಿಟ್ಟ ಸ್ಥಳವನ್ನು ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹು ಆಯ್ಕೆಯಲ್ಲಿ ಈ ಗದ್ಯದಿಂದ ಕೇಳಿದ್ದಾರೆ. ಹಾಗಾಗಿ ನೀವು ಬಹು ಆಯ್ಕೆಯ ಪ್ರಶ್ನೆ ಮತ್ತು ಬಿಟ್ಟ ಸ್ಥಳ ಇವೆರಡನ್ನ ಒಂದು ಅಂಕದ ಪ್ರಶ್ನೆಗಾಗಿ ನೋಡ್ಕೋಬೇಕಾಗತ್ತೆ. ಇನ್ನು ಉಳಿದ ಹಾಗೆ ನಾಲ್ಕು ಅಂಕದ ಪ್ರಶ್ನೆಯನ್ನು ನೋಡ್ಕೋಬೇಕಾಗತ್ತೆ. ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಈ ಗದ್ಯದಿಂದ ಕೇಳೋದಿಲ್ಲ.
ನೋಡೋಣ ಬನ್ನಿ. ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಉತ್ತರಗಳೇನಿದಾವೆ ಇದರಲ್ಲಿ? ಬೆಳ್ಳಿ ಲೋಟ, ಚಿನ್ನಮ್ಮ, ಶಾಂಭವಿ, ವೆಂಕಪ್ಪಯ್ಯ, ಒಕ್ಕಲು ಮಕ್ಕಳನ್ನು, ಬಣ್ಣ ಗಾಂಭೀರ್ಯ, ಕುದುಪ. ನಿಮಗೆ ನಾನು ಈ ತರಗತಿಯ ಆರಂಭದಲ್ಲಿ ಹೇಳಿದ್ದೆ, ಅಂದರೆ ಈ ಪಾಠ ಧಣಿಗಳ ಬೆಳ್ಳಿ ಲೋಟದ ಮಾಡಬೇಕಾದ್ರೆ ಹೇಳಿದ್ದೇನೆ, ಈ ಪಾತ್ರಗಳನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕುದುಪ ಚಿನ್ನಮ್ಮನ ಗಂಡ ಅಥವಾ ಚಿನ್ನಮ್ಮ ಕುದುಪನ ಹೆಂಡತಿ, ಗುಡ್ಡ ಚಿನ್ನಮ್ಮ ಮತ್ತು ಕುದುಪನ ಮಗ, ದಣಿಗಳು ವೆಂಕಪ್ಪಯ್ಯ, ಅಲ್ಲಿರುವಂಥ ಹೊಳೆ ಶಾಂಭವಿ ಮತ್ತು ದಣಿಗಳ ಪತ್ನಿ, ಅವ್ರ ಹೆಸರೇನಿಲ್ಲ, ದಣಿಗಳ ಪತ್ನಿ. ಸೊ ಇಷ್ಟು ಬಹಳ ಮುಖ್ಯವಾದಂತಹ ಪಾತ್ರಗಳಿಲ್ಲಿ. ಸೊ ಈಗ ಬನ್ನಿ ಬಿಟ್ಟ ಸ್ಥಳದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ದಣಿಗಳ ಹೆಸರು ಡ್ಯಾಶ್. ದಣಿಗಳ ಹೆಸರು ವೆಂಕಪ್ಪಯ್ಯ. ದಣಿಗಳ ಹೆಸರೇನು? ವೆಂಕಪ್ಪಯ್ಯ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ಹೀಗಿದೆ. ದಣಿ ಎಂದಿಗೂ ಡ್ಯಾಶ್ ನಂಬುವುದಿಲ್ಲ. ದಣಿ ಎಂದಿಗೂ ಡ್ಯಾಶ್ ನಂಬುವುದಿಲ್ಲ. ಒಕ್ಕಲು ಮಕ್ಕಳನ್ನು. ದಣಿ ಎಂದಿಗೂ ಒಕ್ಕಲು ಮಕ್ಕಳನ್ನು ನಂಬುವುದಿಲ್ಲ. ಮೂರನೇ ಪ್ರಶ್ನೆ ಸ್ನೇಹಿತರೆ, ಡ್ಯಾಶ್ ಪಡೆಯಿಲ್ಲದ ದುಡಿತದ ಬಗ್ಗೆ ಅಸಮಾಧಾನಗೊಂಡಿದ್ದಳು. ಡ್ಯಾಶ್ ಪಡೆಯಿಲ್ಲದ ಬಗ್ಗೆ ದುಡಿತದ ಬಗ್ಗೆ ಅಸಮಾಧಾನಗೊಂಡಿದ್ದಳು ಯಾರು? ಚಿನ್ನಮ್ಮ. ಚಿನ್ನಮ್ಮ ಪಡೆಯಿಲ್ಲದ ದುಡಿತದ ಬಗ್ಗೆ ಅಸಮಾಧಾನಗೊಂಡಿದ್ದಳು. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಬೆಳ್ಳಿ ಲೋಟ ಡ್ಯಾಶ್ ಅನ್ನು ಕಳೆದುಕೊಂಡಿತ್ತು. ಬೆಳ್ಳಿ ಲೋಟ ಡ್ಯಾಶ್ ಅನ್ನು ಕಳೆದುಕೊಂಡಿತ್ತು. ಬಣ್ಣ ಗಾಂಭೀರ್ಯವನ್ನು ಕಳೆದುಕೊಂಡಿತ್ತು. ಬೆಳ್ಳಿ ಲೋಟ ಬಣ್ಣ ಗಾಂಭೀರ್ಯವನ್ನು ಕಳೆದುಕೊಂಡಿತ್ತು. ಐದನೇ ಪ್ರಶ್ನೆ ಸ್ನೇಹಿತರೆ, ದಣಿಗಳ ದಾಂಪತ್ಯಕ್ಕೆ ಡ್ಯಾಶ್ ಮೂಕ ಸಾಕ್ಷಿಯಾಗಿತ್ತು. ದಣಿಗಳ ದಾಂಪತ್ಯಕ್ಕೆ ಡ್ಯಾಶ್ ಮೂಕ ಸಾಕ್ಷಿಯಾಗಿತ್ತು. ಬೆಳ್ಳಿ ಲೋಟ ಮೂಕ ಸಾಕ್ಷಿಯಾಗಿತ್ತು. ದಣಿಗಳ ದಾಂಪತ್ಯಕ್ಕೆ ಬೆಳ್ಳಿ ಲೋಟ ಮೂಕ ಸಾಕ್ಷಿಯಾಗಿತ್ತು. ನೆಕ್ಸ್ಟ್ ಆರನೇ ಪ್ರಶ್ನೆ, ದಣಿಗಳ ತೋಟದ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಡ್ಯಾಶ್. ದಣಿಗಳ ತೋಟದ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಡ್ಯಾಶ್ ಶಾಂಭವಿ.
ಧಣಿಗಳ ತೋಟದ ಪಕ್ಕದಲ್ಲಿ ಹರಿತಾ ಇದ್ದಂಥ ಹೊಳೆ ಯಾವುದು ಅಂತಂದರೆ ಶಾಂಭವಿ. ಸೊ ಇವಿಷ್ಟು ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂಥ ಪ್ರಶ್ನೆ ಅಂದರೆ ನಾಲ್ಕು ಅಂಕದ ಪ್ರಶ್ನೆ ನೆನ್ಪಿಟ್ಕೋಬೇಕು ನೀವು. ಈ ಗದ್ಯದಿಂದ ನಾಲ್ಕು ಅಂಕದ ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ, ಕೇಳಲಾಗತ್ತೆ. ಹಾಗಾಗಿ ಬಹಳ ಮುಖ್ಯವಾದಂಥ ಪ್ರಶ್ನೆ ಸ್ನೇಹಿತರೆ. ಈ ನಾಲ್ಕು ಅಂಕದ ಪ್ರಶ್ನೆಯ ಚರ್ಚೆಯನ್ನು ನಾಳೆ ದಿನ ಮಾಡೋಣ. ಯಾಕಂದರೆ ಅಲ್ಲಿರುವಂಥ ಎಲ್ಲ ಪ್ರಶ್ನೆಗಳನ್ನು ನಾಳೆ ದಿನ ಮಾಡ್ತಾ ಚರ್ಚೆ ಮಾಡೋಣ. ಬಹಳ ಮುಖ್ಯವಾದಂತಹ ಭಾಗ ಅದು. ಯಾಕೆಂದರೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಂದಾಗ ನಾವು ಅದನ್ನು ಬಿಡೋ ಚಾನ್ಸೇ ಇಲ್ಲ. ಹಾಗಾಗಿ ನಾಳೆಯ ದಿನ ಧಣಿಗಳ ಬೆಳ್ಳಿಲೋಟದ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕುರಿತಾಗಿ ಚರ್ಚೆ ಮಾಡೋಣ. ಹೇಗೆ ಬರಿಬೇಕು, ಯಾವ ಅಂಶಗಳನ್ನು ಗಮನಿಸಬೇಕು, ಒಂದು ಪ್ರಶ್ನೆಯನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ನಾಳೆ ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಈವರೆಗೆ ತರಗತಿಯಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಧನ್ಯವಾದಗಳು ಸ್ನೇಹಿತರೆ. ನೀವು ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಹಿಂದಿನ ಪಾಠಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಪ್ಲೇಲಿಸ್ಟಲ್ಲಿ ಇದ್ದಾವೆ. ಆ ದ್ವಿತೀಯ ಪಿಯುಸಿ ಪರೀಕ್ಷೆ ಎರಡು ಸಿದ್ಧತೆ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂಥ ಪ್ಲೇಲಿಸ್ಟ್ ಇದೆ. ಅದರಲ್ಲಿ ನೀವು ಈ ಹಿಂದಿನ ಪಾಠಗಳ ವಿಡಿಯೋಗಳನ್ನು ನೋಡ್ಬೋದು. ಜೊತೆಗೆ ಈ ಹಿಂದೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದಂಥ ವಿಡಿಯೋಗಳಿದ್ದಾವೆ. ಅದು ಹಳೆಯ ಪ್ರಶ್ನೆಕೋಟಿಯಲ್ಲಿದ್ದಂಥ ಪ್ರಶ್ನೆಗಳು. ಆದರೆ ಈಗ ರಿವೈಸ್ ಆಗಿರೋದ್ರಿಂದ ಮತ್ತು ಪರಿಷ್ಕರಣೆಗೊಂಡಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂತ ಏನು ಪ್ಲೇಲಿಸ್ಟ್ ಇದೆ ಅಲ್ಲಿ ಹೋಗಿ ಅಲ್ಲಿರುವಂಥ ವಿಡಿಯೋಗಳನ್ನು ನೋಡಿ, ಜೊತೆಗೆ ಪಠ್ಯಪುಸ್ತಕವನ್ನು ಓದಿ. ಸೊ ಪಠ್ಯಪುಸ್ತಕವನ್ನು ಓದಿ ಆ ಪ್ರಶ್ನೆಗಳನ್ನು ಚರ್ಚೆ ಮಾಡಿದಾಗ ನಿಮಗೆ ಚೆನ್ನಾಗಿ ಕಲಿಕೆ ಉಂಟಾಗುತ್ತೆ. ಮತ್ತು ಇನ್ನೊಂದು ಸಂಗತಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೋಮವಾರದಿಂದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬಿಟ್ಟಿರುವಂತಹ, ಅಂದರೆ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ವಿಭಾಗ ಏನಿದೆ ಆ ಇಲಾಖೆಯಿಂದ ಬಿಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಲಾಖೆ ಬಿಡುಗಡೆಗೊಳಿಸಿದೆ. ಆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸೋಮವಾರದಿಂದ ಸೋಮವಾರದಿಂದ ಅವುಗಳನ್ನು ಚರ್ಚೆ ಮಾಡಲಾಗತ್ತೆ. ಅಂದರೆ ಹದಿನೇಳನೇ ತಾರೀಕಿಂದ, ಸರಿ ಹತ್ತನೇ ತಾರೀಕಿನಿಂದ, ಸೋಮವಾರ ಹತ್ತನೇ ತಾರೀಕು ಹತ್ತನೇ ತಾರೀಕಿಂದ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡ್ತೀವಿ. ಆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಕೇಳಿದರೆ ನಿಮಗೆ ಒಮ್ಮೆ ಇಡೀ ಕನ್ನಡ ಪಠ್ಯಪುಸ್ತಕವನ್ನು ಒಮ್ಮೆ ತಿರುಗಾಕ್ದಾಗ ಆಗತ್ತೆ. ಹಾಗಾಗಿ ಯಾರೂ ಮಿಸ್ ಮಾಡ್ದೇನೆ ಸೋಮವಾರದಿಂದ ನಡೆಯುವಂತಹ ಈ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ ಸ್ನೇಹಿತರೆ.